ಕೆಎಎಸ್ ಎ ಮತ್ತು ಬಿ ವೃಂದದ ಪರೀಕ್ಷೆ ವೇಳೆ ಯಡವಟ್ಟು ನಡೆದ ಘಟನೆ ಇಲ್ಲಿನ ಅಂಜುಮನ್ ಕಾಲೇಜಿನಲ್ಲಿ ನಡೆದ ಹಿನ್ನೆಲೆಯಲ್ಲಿ ಮಂಗಳವಾರ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರಶ್ನೆ ಪತ್ರಿಕೆ ಕೊಡಲು ಹದಿನೈದು ನಿಮಿಷ ತಡವಾಗಿದೆ ಎಂದು ಬೆಳಗಾವಿ ಅಂಜುಮನ್ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ ಮಾಡಿದ್ದಾರೆ. ಪ್ರಶ್ನೆ ಪತ್ರಿಕೆ ಅದಲು ಬದಲು ಆಗಿದೆ ಎಂದು ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದು, ಪೊಲೀಸ್ ಅಧಿಕಾರಿಗಳ ಜೊತೆಗೆ ವಿದ್ಯಾರ್ಥಿಗಳು ವಾಗ್ವಾದ ನಡೆಸಿದರು. ಸ್ಥಳಕ್ಕೆ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಭೇಟಿ ನೀಡಿ, ಒಎಂಆರ್ ಶೀಟ್ ಅದಲು ಬದಲಾಗಿ ಗೊಂದಲ ಸೃಷ್ಟಿಯಾಗಿದೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಸಮಯ ನೀಡಲು ಕೆಪಿಎಸ್ಸಿಗೆ ಪತ್ರ ಬರೆಯುತ್ತೇವೆ. ಸದ್ಯ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲು ಆರಂಭ ಮಾಡಿದ್ದಾರೆ ಎಂದರು.
ಓಕೆ ಸರ್.
ಎಲ್ಲರಿಗೂ ನಮಸ್ಕಾರ. ಇವತ್ತು K P S C exam ನಮ್ಮ ಬೆಳಗಾವಿ ಜಿಲ್ಲೆನಲ್ಲಿ ಎಲ್ಲ ಕಡೆ ಆ, ಶಾಂತಿಯುತವಾಗಿ ನಡೀತಾ ಇದೆ. ಆ, ಇವತ್ತು ಒಂದು ಕಡೆ ಒಂದು ಸೆಂಟ್ರಲ್ಲಿ ಅಂಜುಮನ್ ಕಾಲೇಜ್ ಡಿಗ್ರಿ ಕಾಲೇಜಲ್ಲಿ ಆ, ಒಂದು ನಾಲ್ಕು ಕ್ಲಾಸ್ ರೂಮ್ಗಳಲ್ಲಿ ಒ ಎಮ್ ಆರ್ ಶೀಟ್ ಸ್ವಲ್ಪ ಲೇಟಾಗಿ ವಿತರಣೆ ಆಗಿದೆ ಅಂತ ಹೇಳಿ ಇಲ್ಲಿ ವಿದ್ಯಾರ್ಥಿಗಳು ಮತ್ತು ಅಭ್ಯರ್ಥಿಗಳು ಯಾರಿದ್ದಾರೆ ಅವರು ಸ್ವಲ್ಪ ಅವರಿಗೆ ತ್ರಾಸಾಯಿತು. ಆದ್ದರಿಂದ ತಕ್ಷಣ ಇಲ್ಲಿ ನೋಡಲ್ ಆಫೀಸರ್ ಮತ್ತು ಪೊಲೀಸ್ ಮತ್ತು ಎ ಡಿ ಸಿ ಅವರು ಇಲ್ಲಿ ಬಂದು ಒಂದು ಕಾಲು ಗಂಟೆ ಒಳಗಡೆ, ಟೆನ್ ಓ ಕ್ಲಾಕ್ ಅಂದರೆ ಟೆನ್ ಫಿಫ್ಟೀನ್ ಒಳಗಡೆ ಇಲ್ಲಿ ಬಂದು ಅವರೆಲ್ಲ ಒಂದು ಸತಿ ವೀಕ್ಷಣೆ ಮಾಡಿದ್ದಾರೆ. ನನಗೆ ಹೇಳಿದ್ದಾರೆ, ಈ ಒಳ್ಳೆ ಈ ಈ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಡಿ ಸಿ ಅವರೇ ಬರಬೇಕಂತ ಅವರು ರಿಕ್ವೆಸ್ಟ್ ಮಾಡಿಕೊಂಡಿದ್ರು. ಅದರಿಂದ ನಾನಿಲ್ಲಿ ಟೆನ್ ಟ್ವೆಂಟಿ ಫೈವ್ ಒಳಗಡೆ ಇಲ್ಲಿ ಬಂದಿದ್ದೀನಿ. ಒಂದು ಕಾಲು ಗಂಟೆ ಒಳಗಡೆ ಎಲ್ಲ ಪ್ರಾಬ್ಲಮ್ನು ಸಾಲ್ವ್ ಮಾಡಿದ್ದೀವಿ. ಅದೇನಾಗಿದೆ ಅಂದರೆ ಒಂದು ಬಂಡಿಲ್ ಬೇರೆ ರೂಮ್ಗೆ ಹೋಗಿಬಿಟ್ಟು ಆ ಕನ್ಫ್ಯೂಷನ್ ಆಗಿದೆ. ಈಗ ಕನ್ಫ್ಯೂಷನ್ನು ಸಾಲ್ವ್ ಮಾಡಿದ್ದೀವಿ. ಎಲ್ಲ ಅಭ್ಯರ್ಥಿಗಳು ಈಗ ಶಾಂತಿಯುತವಾಗಿ ಎಕ್ಸಾಮ್ ಬರೀತಾ ಇದ್ದಾರೆ, ಯಾವುದೇ ತೊಂದರೆ ಆಗಲ್ಲ. ಇಡೀ ದಿವಸ ನನ್ನ ಎ ಡಿ ಸಿ ಅವರು ಈ ಸೆಂಟ್ರಲ್ಲಿ ಇರ್ತಾರೆ. ಆ್ಯಂಡ್ ಮಧ್ಯಾಹ್ನದ ಪೇಪರ್ಗೂ ಯಾವುದೇ ಧಕ್ಕೆ ಆಗದಂತೆಯೂ ನಾವು ಕ್ರಮ ವಹಿಸ್ತೀವಿ. ಸದ್ಯಕ್ಕೆ ಯಾವುದೇ ಇಲ್ಲಿಂದ ಪೇಪರ್ ಇಶ್ಯೂ ಇಲ್ಲ, ಯಾವುದೇ ಒ ಎಮ್ ಆರ್ ಇಶ್ಯೂ ಇಲ್ಲ. ಎಲ್ಲ ಸ್ಟೂಡೆಂಟ್ಸು ಅಭ್ಯರ್ಥಿಗಳು ಕನ್ವಿನ್ಸ್ ಆಗಿದ್ದಾರೆ, ಅವ್ರು ಹೋಗಿ ಎಕ್ಸಾಮ್ ಬರೀತಾ ಇದ್ದಾರೆ. ಅವರಿಗೆ ಹೌದು, ನಾವು ಯಾವಾಗ ಎಕ್ಸಾಮ್ ಶುರು ಮಾಡಿದ್ದೀವೋ ಅದಕ್ಕೆ ತಕ್ಕಂಥ ಟೈಮ್ ಕೊಡಬೇಕಂತ ಹೇಳಿ ಇಲ್ಲಿ ನಾನು ಅವರಿಗೆ ಹೇಳಿದ್ದೀನಿ. ಧನ್ಯವಾದ.
ಸರ್, ಯಾವ್ಯಾವ ಎಕ್ಸಾಮ್ ಇದೆ ಸರ್ ಇವತ್ತು?
ಏನೇನು ಎಕ್ಸಾಮ್ ಇದೆ ಇದರಲ್ಲಿ ಏನಿದೆ? ಕೆ ಎಸ್. ಸೊ ಇದು administrative police service related K S exam ಇರುತ್ತದೆ.
ಸರ್ ಈಗ ಹಾಂ ಹೇಳಿ
ಹಾಂ, ಸೊ ಆ ಎಕ್ಸಾಮ್ದು ನಾವು ಮೇಲುಸ್ತುವಾರಿ ಯೂಶಲಿ ನಮ್ಮ ನೋಡಲ್ ಆಫೀಸರ್ಸ್ ಹಾಗೂ ಎ ಡಿ ಸಿ ಅವರು ನೋಡ್ತಾರೆ. ನನ್ನ ಗಮನಕ್ಕೆ ಬಂದ ತಕ್ಷಣ ನಾನು ಬಂದು ಇಲ್ಲಿ ಪರಿಶೀಲನೆ ಮಾಡಿದ್ದೀನಿ. ನನ್ನ ಪ್ರಕಾರ ಅಷ್ಟೇನು ಮೇಜರ್ ಇಶ್ಯೂ ಇಲ್ಲ. ಆದರೂ ನಾವು ಒಂದು ಡೀಟೇಲ್ಡ್ ಎನ್ಕ್ವೈರಿ ನಡೆಸ್ತೀವಿ. ಯಾವುದೇ ಸಮಸ್ಯೆ ಉಂಟಾಗಿದೆ, ನಮಗೆ ಕಂಡು ಬಂದಿದೆ ಅಂದರೆ ಅದರ ಪ್ರಕಾರ ನಾವು ಕ್ರಮನೂ ತಗೊಳ್ತೀವಿ.
ಸರ್, ಈಗ ಒಂದು ಗಂಟೆ ಲೇಟ್ ಆಗಿದೆ ಅಂತೇಳಿ ಅಭ್ಯರ್ಥಿಗಳು ಹೇಳ್ತಾರೆ, ಅದನ್ನು ಹೆಂಗೆ ಮ್ಯಾನೇಜ್ ಮಾಡ್ತೀರಿ ಅಂತ?
ಈಗ ನಾವು ಅವರಿಗೆ ಎಕ್ಸ್ಟ್ರಾ ಟೈಮ್ ಕೊಡೋಣ ಅಂತ ಹೇಳಿ ನಿರ್ಧಾರ ಮಾಡಿದ್ದೀವಿ.
ಹಾಂ
ಅದರ ಪ್ರಕಾರ ನಾವು ಕೆ ಪಿ ಎಸ್ ಸಿಗೂ ಪತ್ರ ಬರಿತೀವಿ.
ಹ್ಞೂ
ಈ ಥರ ಈ ಸೆಂಟ್ರಲ್ಲಿ ನಮ್ಮ ಮೇಲುಸ್ತುವಾರಿಯಲ್ಲಿ ಈ ಎಲ್ಲ ಎಕ್ಸಾಮ್ನು ಸ್ವಲ್ಪ ಡಿಲೇ ಆಗಿ ನಡೆದ ಕಾರಣಕ್ಕಾಗಿ ನಾವು ಅವ್ರಿಗೆ ಎಕ್ಸ್ಟ್ರಾ ಟೈಮ್ ಕೊಡ್ತಾ ಇದ್ದೀವಿ ಅಂತ ಹೇಳಿ, ಈಗ ಬೇರೆ ಅಭ್ಯರ್ಥಿಗಳಿಗೆ ತೊಂದರೆ ಆಗಬಾರ್ದು. ಸೊ ಆ್ಯಂಡ್ ಯಾರು ಎಕ್ಸಾಮ್ ಆಲ್ರೆಡಿ ಬರಿತಾ ಇದ್ದಾರೋ ಅವರಿಗೆ ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಅಭ್ಯರ್ಥಿಗಳು ಈಗ ಕನ್ವಿನ್ಸ್ ಆಗಿದ್ದಾರೆ, ಎಕ್ಸಾಮ್ ಶಾಂತಿಯುತವಾಗಿ ಬರಿತಾ ಇದ್ದಾರೆ.
ಸರ್, ಈಗ ಅಭ್ಯರ್ಥಿಗಳು ಹೇಳ್ತಿದ್ದಾರೆ ಸರ್, ಲೀಕ್ ಆಗಿದೆ ಪ್ರಶ್ನೆ ಪತ್ರಿಕೆ, ಅರ್ಧ ಗಂಟೆ ಆದರೂ ನಮಗೆ ಸಿಕ್ಕಿಲ್ಲ, ಇವ್ರಿಗೆ ಬಂಡಲ್ಲೇ ಸಿಗ್ತಿಲ್ಲ, ನಾವು ಐದಾರು ವರ್ಷ ಗಂಟ್ಲೆ ಓದಬೇಕು, ಹೆಂಗೆ ಮಾಡೋಣ ಅಂದು.
ಇಲ್ಲ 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 ಈಗ ಅದೇ ಎಕ್ಸಾಮ್, ಅದೇ ಥರದ ಎಕ್ಸಾಮ್ಸ್ ನಾವು ಎಲ್ಲ ಬರೆದು ಬಂದಿದ್ದೀವಿ.
ಹಾಂ
ಸೊ ನಮಗೆ ಗೊತ್ತಿದೆ ಅವ್ರ ಮನಸ್ಥಿತಿ ಹೆಂಗಿರುತ್ತದೆ. ಆದರೆ ಯಾವುದೇ ಪೇಪರ್ ಲೀಕ್ ಪ್ರಶ್ನೆ ಇಲ್ಲ.
ಹ್ಞೂ
ಒ ಎಮ್ ಆರ್ ಶೀಟ್ ಏನಿತ್ತು ಅದರದ್ದು ಅದಲ ಬದಲಿ ಆಗಿದೆ. ಅದರಿಂದ ನಾವು ಈ ಒಂದು ಕ್ರಮವನ್ನು ವಹಿಸಿದ್ದೀವಿ. ಈಗ ಎಲ್ಲರೂ ಕನ್ವಿನ್ಸ್ ಆಗಿದ್ದಾರೆ. Thank you.
Okay sir, thank you.
O M R sheet ಅದಲು ಬದಲಾದ ಬಗ್ಗೆ ತನಿಖೆ ಮಾಡುತ್ತೇವೆ ಎಂದರು. Rajashekhar Hiremath, K M M Kannada, Belagavi.